ಅಯ್ಯಯ್ಯೋ, ದಲಿತ ವಿರೋಧಿ ನಿರ್ದೇಶಕ ಮಂಡಳಿಯವರಿಗೆ, ದಲಿತ ವಿರೋಧಿ ನಿರ್ದೇಶಕ ಮಂಡಳಿ ಅಧಿಕಾರಿಗಳಿಗೆ, ದಲಿತ ವಿರೋಧಿ ನಿರ್ದೇಶಕ ಮಂಡಳಿ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ಬರಲೇಬೇಕು, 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 ಬರಲೇಬೇಕು. ಭಾರತ ದೇಶ ಎಸ್ ಎಸ್ ಹಕ್ಕು ಸಂಘಟನೆಯಿಂದ ನಾವು ಅಧ್ಯಕ್ಷರಾಗಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು. ಇದರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಚೇರ್ಮನ್ ಅವರು ಇಲ್ಲಿ ಬರಬೇಕು, ನಮ್ಮ ಬೇಡಿಕೆಗಳನ್ನ ಸ್ವೀಕರಿಸಬೇಕು, ಮತ್ತು ನಮ್ಮನ್ನು ಒಂದು ಸಭೆ ಕರೆಸಿ ಸಭೆ ಮೂಲಕ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತೇಳಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಮಸ್ಯೆಗಳು N S F D C ಅವರಿಂದ ನಮಗೆ ಲೋನ್ ಕೊಡೋದಕ್ಕೆ ರಾಜ್ಯ ಸರ್ಕಾರದಿಂದ ನಮಗೆ ಖಾತ್ರಿ ಕೊಡಿಸಿ ಅಂತ, ಅದನ್ನು ಅಪ್ರೂವಲ್ ಮಾಡಿ ಸರ್ಕಾರಕ್ಕೆ ಕಲ್ ಕಲ್ಸ್ ಕಲ್ಸ್ಕೊಡಿ ಅನ್ನೋದನ್ನು ನಮ್ಮ ಬೇಡಿಕೆ ಇದೆ. ಅದರಂತೆ ಇವರು ಈ ಹಿಂದೆ ಜನವರಿ ತಿಂಗಳಲ್ಲಿ ಎಮ್ ಡಿ ಅವರು ಅರ್ಜಿದಾರರ ಮನವಿಗಳಂತೆ ಅದನ್ನು ಅರ್ಹರು ಅನರ್ಹರ ಬಗ್ಗೆ ಪರಿಶೀಲಿಸಿ ವರದಿನ ಕಲ್ಸ್ಕೊಡಿ ಅಂತ ಒಂದನೇ ತಿಂಗಳಲ್ಲಿ ಕಳಿಸಿದ್ದಾರೆ ಎಲ್ಲ ಜಿಲ್ಲೆಗಳಿಗೆ. ಆಯಾ ಜಿಲ್ಲೆವಾರರು ಅಂದರೆ ಡಿ ಎಮ್ ಡಿಸ್ಟಿಕ್ಕು ವ್ಯವಸ್ಥಾಪಕರು ಏನಿದ್ದಾರೆ ಅವರು ವಾಪಸ್ ಕಳಿಸಿಲ್ಲ, ಅವರಲ್ಲೇ ಉಳಿಸ್ಕೊಂಡಿದ್ದಾರೆ. ಇದು ಖಂಡನೀಯ. ಸುಮಾರು ಆರು ತಿಂಗಳಾಗ್ತಾ ಇದೆ ಈಗ. ಆರು ತಿಂಗಳಾದರೂ ಇವರು ಆಫೀಸ್ಗೆ ಇವರು ಕರ್ಸ್ಕೊತಾ ಇಲ್ಲ ಎಮ್ ಡಿ ಆಫೀಸಿಂದ, ಮತ್ತು ಅವರು ಕಳಿಸಿಲ್ಲ. ಇದು ಅದರಿಂದ ನಾವು ಇವತ್ತು ಪ್ರತಿಭಟನೆ ಕೂತಿದ್ದೀವಿ. ಈ ಬಗ್ಗೆ ಕೂಡಲೇ ಇವರು ಎಚ್ಚೆತ್ಕೊಂಡು ನಮ್ಮನ್ನ ಸಭೆ ಮೂಲಕ ಏನೇನು ಲೋಪದೋಷಗಳಿದೆ, ಇದರಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಅರ್ಜಿದಾರರಿಗೆ ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡೋದಿದೆ. ಅದರಿಂದ ಇವತ್ತು ನಮ್ಮ ಮನವಿನ ಇವರು ಸ್ವೀಕರಿಸಿಕೊಂಡು ನಮ್ಮನ್ನು ಸಭೆ ಕರಿಬೇಕಂತೇಳಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ.